ಹಾಯ್ ಎಲ್ರಿಗೂ, welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಆ, ನಾನು ಲಾಸ್ಟ್ ಟೈಮ್ ಒನ್ ವೀಕ್ ಬ್ಯಾಂಗ್ಳೂರ್ ಹೋಗಿದ್ದೆ. ಇಂಟೆನ್ಷನ್ ಅಲ್ಲಿ ಮೇಯ್ನ್ ಆಗಿ ಏನಕ್ಕೆ ಅಂತಂದ್ರೆ, ಕೆಲವೊಂದು ನನ್ನ ಇವಾಗ ಬ್ರೈಡಲ್ ಪ್ಯಾಕೇಜ್ ಅಂಡ್ makeup ಆರ್ಟಿಸ್ಟ್ ಅಲ್ವಾ ಇವಾಗ ನಾನು. ಸೊ ಕೆಲವೊಂದು ಥಿಂಗ್ಸ್ಗಳು ಒಂದ್ ಸ್ವಲ್ಪ jewelry collections ನ ಬೈ ಮಾಡ್ಬೇಕು ಅಂತ ಇದ್ದೆ, ಅದಕ್ಕೋಸ್ಕರನೇ ಹೋಗಿದ್ದು. ಅಂಡ್ ಪಾಪುಗೆ ಫೀಡಿಂಗ್ ಬಿಡ್ಸಿರ್ಲಿಲ್ಲ ಅಂತ ಅವನನ್ನು ಕರ್ಕೊಂಡು ಹೋಗಿದ್ದೆ. ಸೊ ಫೈನಲಿ ಎಲ್ಲಾನು ತಗೊಂಡು ನಿನ್ನೆ ತಾನೇ ಊರಿಗೆ ಬಂದ್ವಿ. ಆ, ನಾನು ಆ ಕಲೆಕ್ಷನ್ ಬಗ್ಗೆ ತೋರ್ಸೋಣ ಅಂತ ಅಲ್ಲೆಲ್ಲ ಹೋದಾಗ ಸಮ್ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ಬಟ್ ನಿಜವಾಗ್ಲೂ ಎಡಿಟಿಂಗ್ ಹಾಕೋ ಲೆವೆಲ್ಗೆ ಇರ್ಲಿಲ್ಲ ಅಂತ ಜಸ್ಟ್ ಕಲೆಕ್ಷನ್ ತೋರ್ಸೋಣ ಏನೇನೆಲ್ಲ ಬೈ ಮಾಡ್ಕೊಂಡ್ ಬಂದಿದೀನಿ ಅಂತ. ಸೊ ಇನ್ನೂ ಒಂದ್ ಟೂ ತ್ರೀ ಥಿಂಗ್ಸ್ ಪ್ರಾಡಕ್ಟ್ಸ್ಗಳು ತಗೊಬೇಕು, ಅದನ್ನ ಹಾಸನ ತಗೋಣ ಅಂತ. ಅಲ್ಲಿ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ಹಂಗಾಗಿ ನನ್ಗೆ ಆಲ್ಮೋಸ್ಟ್ ಏನೆಲ್ಲ ಮೇಯ್ನ್ ಆಗಿ ಬೇಕಿತ್ತು ಅದನ್ನೆಲ್ಲ ನಾನು ಬೈ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಅದ್ರ ತೋರ್ಸೋಣ ಅಂತ. ಎಷ್ಟು ವೆಯ್ಟ್ ಇದೆ ಅಂತಂದ್ರೆ ನೋಡಿ, ಇದ್ರಲ್ಲಿ ಇದೆ. ಸೊ ನಿಮ್ಗೆ ತೋರ್ಸೋಣ ಅಂತ ಅನ್ಕೊಂಡು ಇವತ್ತು ವಿಡಿಯೋನ ಮಾಡೋದಕ್ಕೆ ಕೂತ್ಕೊಂಡಿದ್ದೀನಿ. So let's get start this video. And ಹೊಸದಾಗಿ ಯಾರಾದ್ರೂ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಸೊ ಏನೆಲ್ಲ ತಂದಿದ್ದೀನಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂಡ್ ಕೆಲವೊಬ್ರು ನನ್ಗೆ ನಿಮ್ಮ ಒಂದು ಬ್ರೈಡಲ್ makeup ವ್ಯಾನಿಟಿ ಕಿಟ್ ನ ತೋರಿಸಿ ಅಂತ ಕೇಳಿದೀರಾ. ಸದ್ಯದಲ್ಲೇ ಮಾಡ್ತೀನಿ ಆ ವಿಡಿಯೋನ. ಇನ್ನು ಆ್ಯಡ್ ಆನ್ ಆಗ್ತಾನೆ ಇರುತ್ತೆ ಪ್ರಾಡಕ್ಟ್ಸ್ಗಳು. makeup ಆರ್ಟಿಸ್ಟ್ ಅಂದ್ರೆ ಆ, ತಗೊಳ್ತಾನೆ ಇರ್ಬೇಕು ಹೊಸ ಹೊಸದಾಗಿ. ಅಂಡ್ ಏನೆಲ್ಲ ಆ, ಒಂದೊಂದ್ ಬೈ ಒಂದ್ ಲೈಕ್ ಆಗುತ್ತೆ ಆ ತರದ್ದೆಲ್ಲಾನು. ತುಂಬಾ ಬ್ರ್ಯಾಂಡ್ಸ್ ಇರುತ್ತಲ್ವಾ, ಸೊ ಹಂಗಾಗಿ. ಅಂಡ್ ಬನ್ನಿ, ಫಸ್ಟ್ ಏನ್ ತಗೊಂಡಿದೀನಿ ಅಂತಂದ್ರೆ ಈ ಪ್ಯಾಕೇಜ್ ಸಿಕ್ಕಿದ್ದು ಫಸ್ಟ್ ಒಂದು. ಇದು ಬಂದ್ಬಿಟ್ಟು ಶಿಲ್ಸ್ ಕಂಪ್ನಿಯವ್ರದ್ದು ಪ್ರೊಫೆಷನಲ್ ವೆಟ್ ವೈಪ್ಸ್ಗಳು. ಸೊ ಯೂಶುವಲಿ ನಾನು ಯಾವಾಗ್ಲೂ ಬೇಬಿ ವೈಪ್ಸ್ನ ಯೂಸ್ ಮಾಡ್ತೀನಿ. ಅದು ತುಂಬಾ ಚೆನ್ನಾಗಿರುತ್ತೆ, ಆ ಕ್ವಾಲಿಟಿ ಆಗಿರ್ಬೋದು, ಅದ್ರ ಬ್ರ್ಯಾಂಡ್ ಆಗಿರ್ಬೋದು. ಸೊ ಈ ಸಲ ಒಂದು ಪ್ರೊಫೆಷನ್ದೇ ತಗೊಂಬೇಡ ಅಂತ ಶಿಲ್ಸ್ ಕಂಪ್ನಿಯವ್ರು ತಗೊಂಬಂದೆ. ಟ್ವೆಂಟಿ ಫೈವ್ ವೈಪ್ಸ್ ಏನೋ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಇದನ್ನ ತಗೊಂಬಂದೆ first product. And then next ಕೆಲವೊಂದು ಬಾಕ್ಸ್ಗಳಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸೊ ಇವಾಗ ಈ ಬಾಕ್ಸ್ನ ಓಪನ್ ಮಾಡ್ತೀನಿ. ಆ, ಇನ್ನ ಏನ್ ತಗೊಂಡಿಲ್ಲ ಅಂತಂದ್ರೆ ಒಂದು ಮಿನಿ ಫ್ಯಾನ್ ತಗೊಬೇಕಿತ್ತು ಅಂಡ್ ಒಂದು ಏರ್ ಎಕ್ಸ್ಟೆನ್ಷನ್ ಬಿಟ್ರೆ ಇನ್ನೆಲ್ಲಾನು ರೆಡಿ ಇದೆ ನನ್ ಕಿಟ್. ಸೊ ಅದೆರಡು ಪ್ರಾಡಕ್ಟ್ ಯಾಕೋ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲ ಅಂತ ಬರಲ್ಲ. ಸೊ ಈ ಬಾಕ್ಸ್ ಒಳಗೆ ಏನೇನ್ ಇಟ್ಕೊಂಡಿದೀನಿ ಅಂತಂದ್ರೆ ಇದು ಒಂದು ಮಿರರ್ ತಗೊಂಡ್ಬಂದಿದೀನಿ. ಆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾನು ಕೆಲವೊಂದು ವಿಡಿಯೋಸ್ ಅಲ್ಲೆಲ್ಲ ನೋಡಿದಾಗ ತುಂಬಾ ದೊಡ್ಡ ದೊಡ್ಡ ಇಟ್ಕೊಂಡಿರ್ತಾರೆ, ಬಟ್ ನನ್ಗೆ ಅದು ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅಂತ ಇದು ಚೆನ್ನಾಗಿದೆ. ವಿಡಿಯೋದಲ್ಲಿ ಚಿಕ್ಕದಾಗಿ ಅನ್ನಿಸ್ಬೋದು, ಬಟ್ ರಿಯಲ್ ಆಗಿ ಸಾಕು ಚೆನ್ನಾಗಿದೆ. ಈ ರೀತಿ ಬ್ರೈಡಲ್ಸ್ಗೆಲ್ಲ ಇಟ್ಕೊಳಕ್ ಕೊಡ್ಬೇಕಲ್ಲ, ಸೊ ಮಿರರ್ ಒಂದ್ ಬೈ ಮಾಡಿದ್ದೀನಿ. ಅಂಡ್ then next ನನ್ನ ಹತ್ರ ಪ್ಯಾಡಲ್ ಬ್ರಷ್ ಇರ್ಲಿಲ್ಲ. ಸೊ ನಾರ್ಮಲ್ ಆಗಿ ಕೂಮ್ ಮಾಡೋದಕ್ಕೆಲ್ಲ ನಾರ್ಮಲ್ ಬ್ರಷಸ್ ಮತ್ತೆ ಈ ಪ್ಯಾಕ್ ಆಫ್ ಒಂದು ಏಯ್ಟಿನೋ ಟ್ವೆಂಟಿನೋ ತಗೊಂಡಿದ್ದೀನಲ್ಲ, ಸೊ ಆಲ್ಮೋಸ್ಟ್ ಅದ್ರಲ್ಲಿ ಸ್ವಲ್ಪ ವೈಡ್ ಆಗಿರುತ್ತಲ್ಲ ಈ ಕೋಮ್ದು ಈ ಏನೇ ಹಲ್ಗಳು ಹೇಳ್ತೀವಿ ಆ ತರದ್ ಯೂಸ್ ಮಾಡ್ತಿದ್ದೆ. ಬಟ್ ಇವಾಗ ನೆಕ್ಸ್ಟ್ ನಮ್ ಬ್ರೈಡಲ್ದು ಎಲ್ಲ ಇದೆ, ಸೊ ಕೆಲವೊಂದು ಆರ್ಡರ್ಸ್ ಗಳಿದೆ. ಸೊ ಹಂಗಾಗಿ ಅದಕ್ಕೆ ಅಂತಾನೆ ಮೇನ್ ಆಗಿ ಪ್ಯಾಡಲ್ ಬ್ರಷ್ ತಗೊಂಡ್ಬಂದೆ. ಅಂಡ್ then next ಒಂದು ಇದಿರ್ಲಿ ಎಮರ್ಜೆನ್ಸಿಗೆ ಕೆಲವೊಬ್ಬರಿಗೆ ಲೈಕ್ ಅಂತಂದ್ರೆ ಒಬ್ಬೊಬ್ರು ಮರ್ತ್ ಬಂದಿರ್ತಾರೆ ಅಥವಾ ಏನಾದ್ರೂ ನಾವೇ ಡಿಸೈನ್ಸ್ ಮಾಡಿದಾಗ ನಮಗೆ ಕೆಲವೊಂದು ಹೇಳ್ತಾರೆ. ಸೊ ಅವಾಗ ಈ ರೀತಿ ಇದನ್ನ ನಾವು ಯೂಸ್ ಮಾಡ್ಬೋದು. ಅಂಡ್ ಇದನ್ನ ಕಟ್ ಮಾಡ್ಕೊಂಡು ಸಹ ಚಿಕ್ಕ ಚಿಕ್ಕದಾಗಿ ಯೂಸ್ ಮಾಡ್ಬೋದು. ಮೆಸ್ಸಿ ಬ್ರೈಡ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಫ್ಲವರ್ ಆಕ್ಸೆಸರೀಸ್ ತಗೊಂಡ್ಬಂದೆ. ಇದ್ರಲ್ಲಿ ಇನ್ನೊಂದ್ ಸಿಲ್ವರ್ ಕಲರ್ ತಗೊಂಡ್ಬರ್ಬೇಕಿತ್ತು ಅಂತ ಅನ್ನಿಸ್ತು ಮನೆಗ್ ಬಂದ್ಮೇಲೆ. ನೋಡೋಣ, ನೆಕ್ಸ್ಟ್ ಟೈಮ್ ತಗೊಳ್ತೀನಿ, ಹಾಸನ್ಗೆ ಹೋದಾಗ್ಲೇ ಸಿಗುತ್ತೆ. ಸೊ ಇದೊಂದು ತಗೊಂಡ್ಬಂದಿದ್ದೀನಿ. ಅಂಡ್ then next ಇದು ಪ್ಯಾಕ್ ಆಫ್ ಟೂ ಫಿಫ್ಟಿ ಏನೋ ಬರುತ್ತೆ ಸ್ಯಾರಿ ಪಿನ್ಸ್ಗಳದ್ದು. ಪ್ಯಾಕ್ ಆಫ್ ತೌಸಂಡ್ಗೆ ಸಮಥಿಂಗ್ ಏನೋ ಹೇಳಿದ್ರು, ಬಟ್ ಅಷ್ಟೊಂದು ಏನಕ್ಕೆ ಸದ್ಯಕ್ಕೆ ಈ ಟ್ವೆ ಟೂ ಫಿಫ್ಟಿ ಪೀಸ್ಗಳನ್ನೇ ಖಾಲಿ ಮಾಡೋಣ ಅಂತ ಇದು ಸ್ಯಾರಿ ಪಿನ್ಸ್ಗಳದ್ದು ಒಂದು ಏನು ಪ್ಯಾಕೇಜ್ ಅಲ್ಲಿ ಇತ್ತು. ಸೊ ಇದನ್ನೊಂದು ತಗೊಂಡ್ಬಂದಿದ್ದೀನಿ. ಅಂಡ್ then next ನನ್ನ ಹತ್ರ ಆಚೆ ಕಡೆ ತರಕಾರಿ ಮಾರಕ್ ಬಂದಿದ್ದಾರೆ. ಸೊ ಅದು ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ then next ಈ ಮೆಸ್ಸಿ ಬ್ರೈಡ್ಸ್ಗೆಲ್ಲ ಇವಾಗ ನಾವು makeup ಆರ್ಟಿಸ್ಟ್ ಗಳಿಗೆ ಮೇನ್ ಆಗಿ messy brides and emergency time ಇರುತ್ತೆ, ಮತ್ತೆ ಮತ್ತೆ ತೆಗ್ದೆಲ್ಲ ಹಾಕಕ್ಕಾಗಲ್ಲ. ಆ- ಆ ರೀತಿ ಆ, ಇದ್ದಾಗ ನಮ್ಗೆ ಡಿಸ್ಕೋ ರಬ್ಬರ್ ಗಳೆಲ್ಲ ತುಂಬಾ ಚಿಕ್ಕದಾಗೆ ಅಂಡ್ ಕಾಣಿಸೋದೇ ಇಲ್ಲ. ಸೊ ಆ ರೀತಿ ರಬ್ಬರ್ಸ್ ಗಳನ್ನ ಯೂಸ್ ಮಾಡಕ್ ಆಗಲ್ಲ. ಅದಕ್ಕೆ ಇವಾಗೆಲ್ಲ ಪ್ರೊಫೆಷನ್ ಅಂತಾನೆ ಈ ರೀತಿ ಫೈಬರ್ ವಿತ್ ಇರೋ ತರ ಬರುತ್ತೆ. ಇದನ್ನ ನಾವು ಆ, ಏನಾದ್ರೂ ಟೈಮ್ ಇಲ್ಲ ಅಂತಂದಾಗ ಎಮರ್ಜೆನ್ಸಿ ಟೈಮಲ್ಲಿ ಕಟ್ ಮಾಡಿ ಹಾಕ್ಬೋದು. ಅಂದ್ರೆ ಲೈಕ್ ಇವಾಗ ಹೇರ್ ಸ್ಟೈಲ್ಸ್ ಮಾಡಿರ್ತೀವಿ, ರಿಮೂವ್ ಮಾಡಕ್ ಹೋದಾಗ ಕೆಲವೊಬ್ರು ಹೇರ್ಸ್ ಕಟ್ ಆಗೋ ಚಾನ್ಸಸ್ ಇರುತ್ತೆ ಅದ್ರ ಜೊತೆನೆ. ಬಟ್ ಈ ರೀತಿ ಈ ರಿಬ್ಬನ್ಸ್ ಗಳಲ್ಲಿ ಹಂಗಾಗಲ್ಲ. ಬಟ್ ಟೈಮ್ ಇರಲ್ಲ ನಮ್ಗೆ, ಚೇಂಜ್ ಓವರ್ ಎಲ್ಲ ಕೇಳ್ತಿರ್ತಾರಲ್ಲ ಅವಾಗ. ಸೊ ಅದಕ್ಕೋಸ್ಕರ ಇದು ಹಂಡ್ರೆಡ್ ಗ್ರಾಮ್ ಏನೋ ಇದೆ, ತುಂಬಾ ಇದ್ರಲ್ಲಿ ಇರುತ್ತೆ. ಸೊ ಕ್ವಾಂಟಿಟಿನೂ ಚೆನ್ನಾಗಿತ್ತು ಅನ್ನಿಸ್ತು. ಇದನ್ನ ಹುಡುಕ್ತಾ ಇದ್ದೆ, ಸೊ ಹೆಂಗೋ ಒಂದ್ ಶಾಪ್ ಅಲ್ಲಿ ಸಿಕ್ತು. ಸೊ ಈ ಒಂದು ಏನು ರಬ್ಬರ್ ಬ್ಯಾಂಡ್ಸ್ ಗಳನ್ನ ತಗೊಂಡ್ಬಂದೆ. ಸೊ then next ನನ್ನ ಹತ್ರ ಆಕ್ಚುಲಿ ಒಂದು ಫೇಸಸ್ ಕೆನಡಾ ಅವ್ರದ್ದು ಮಸ್ಕರ ಇದೆ. ಬಟ್ ಅದು ಅಷ್ಟು ಲಾಂಗ್ ಲಾಸ್ಟಿಂಗ್ ಅಂತ ನನಗೆ ಅನ್ನಿಸ್ಲಿಲ್ಲ. ಬಟ್ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಬರುತ್ತೆ twelve to fifteen hours. But ಒಂದು ವಾಟರ್ ಪ್ರೂಫ್ ಬೇಕಿತ್ತು, ಇನ್ ಕೇಸ್ ಮುಹೂರ್ತಮ್ ಲುಕ್ ಎಲ್ಲ ಮಾಡ್ ಕ್ರಿಯೇಟ್ ಮಾಡ್ತೀವಲ್ಲ ಆ ಟೈಮಲ್ಲಿ ವಾಟರ್ ಪ್ರೂಫ್ ಇದ್ರೆ ಚೆನ್ನಾಗಿರುತ್ತೆ. ಸೊ ಈ ಒಂದು ಮಸ್ಕರ ತಗೊಂಬಂದೆ. Then next ಅದ್ ಬಿಟ್ರೆ ಇಷ್ಟು ಎಕ್ಸ್ಟ್ರಾ ಪ್ರಾಡಕ್ಟ್ಸ್ಗಳು, ಇನ್ನೆಲ್ಲಾನು ಆಲ್ಮೋಸ್ಟ್ ಜ್ಯುವೆಲ್ಸ್ ತಗೊಂಬಂದಿದ್ದೀನಿ. ಸೊ ನೆಕ್ಸ್ಟ್ ಓಪನ್ ಮಾಡ್ತೀನಿ ಪ್ಯಾಕೇಜ್ನ.
ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಬಟ್ ಹೋಗಿದ್ದೆ ಮೇನ್ ರೀಸನ್ jewelries ಬೈ ಮಾಡ್ಬೇಕು ಅಂತ. ಅದೇನೇ ವೆಯ್ಟ್, ಅದೇ ಒಂದು ಫುಲ್ ಲಗೇಜ್ ಆದಂಗಾಯ್ತು. ಇದು ಏನಕ್ಕೆ ಈ ರೀತಿ ಬ್ಯಾಗಲ್ಲಿ ಹಾಕೊಂಡಿದೀನಿ ಅಂದ್ರೆ, ಇದು ಹಿಪ್ ಬೆಲ್ಟ್ ಬರುತ್ತಲ್ಲ ಬ್ರೈಡಲ್ದು, ಅದು ಸೇಫ್ಟಿಯಾಗಿ ಇರ್ಲಿ ಅಂತ ಆ ರೀತಿ ಈ ರೀತಿ ಹಾಕೊಂಡ್ ಬಂದಿದ್ದೆ. ಸೊ ನಿಮ್ಗೆ ತೋರಿಸ್ತೀನಿ. ಅಂಡ್ ನಿಮ್ಗೆ ಯಾವ jewelry ಇಷ್ಟ ಆಯ್ತು ಅಂತ ನಂಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಸೊ ಫಸ್ಟ್ನೇದಾಗಿ ಇದು ತ್ರೀ ಸೈಡ್ ಅಲ್ಲಿ ಮಾಂಗ್ಟಿಕ ಹಾಕ್ತಾರಲ್ಲ ಮುಹೂರ್ತಮ್ ಲುಕ್ ಟೈಮ್ ಅಲ್ಲಿ, ಸೊ ಇದನ್ನ ಬೈ ಮಾಡಿದೀನಿ. ತುಂಬಾ ಚೆನ್ನಾಗಿದೆ, ಆ ನಂಗೆ ಇಷ್ಟ ಆಯ್ತು. ಬಟ್ ಇದು ನನ್ಗೆ ಗ್ರೀನ್ ಬೀಡ್ಸ್ ಸ್ವಲ್ಪ ಅಷ್ಟು ಅಂದ್ರೆ ನಂಗೆ ರೂಢಿ ಇಲ್ವಲ್ಲ, ನೋಡಿದಾಗ ಏನೋ ಡಿಫ್ರೆಂಟ್ ಅನ್ನಿಸ್ತು. ಆ, ಇದೆಲ್ಲ ತುಂಬಾ ಚೆನ್ನಾಗಿದೆ ಈ ಪ್ಯಾಟರ್ನ್. ಸೊ ಅದಕ್ಕೋಸ್ಕರ ಇದನ್ನ ತಗೊಂಬಂದೆ. ಒಂದ್ ನಿಮಿಷ, ಓಕೆನಾ? ಹಾ, ಇವಾಗ ಸರಿ ಆಯ್ತು. ಆ, ಈ ಒಂದು ಏನು ತ್ರೀ ಸೈಡ್ ಮಾಂತಿಕ ಬರುತ್ತಲ್ಲ, ಅಂದ್ರೆ ಬೈತಲೆ ಬಟ್ಟು ಅಂತ ಏನ್ ಹೇಳ್ತೀವಿ, ಇದನ್ನ ನಾನು ತಗೊಂಬಂದೆ. ಸೊ ನೋಡಿ ಹೆಂಗಿದೆ, ಇಲ್ಲೆಲ್ಲ ಒಂಥರ ಮುತ್ತಿಂದು ಬೀಡ್ಸ್ ಇದೆ. ಅಂಡ್ ಇದ್ರಲ್ಲಿ ಅದ್ರ ಜೊತೆಗೆ ಗ್ರೀನ್ ಬೀಡ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಆ ಇದನ್ನ ಓಪನ್ ಮಾಡಿ ತೋರ್ಸೋದಕ್ಕೆ ಸ್ವಲ್ಪ ಇಷ್ಟ, ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಷ್ಟೇನೆ. ಓಕೆ, ಹಿಂಗೆ ತೋರಿಸ್ತೀನಿ ಪ್ಯಾಕೇಜ್. ಸೊ ನೋಡಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿ ಅನಿಸ್ತು ಅಲ್ಲಿ. ಸೊ ಹಂಗಾಗಿ ಇದನ್ನ ಬೈ ಮಾಡ್ಕೊಂಡ್ ಬಂದೆ. ಸೊ then next ಹೇಳಿದ್ನಲ್ಲ, ಪಾಪು ಮಲಗಿದ್ದಾನೆ, ಸೌಂಡ್ ಆದ್ರೆ ಎದ್ದೇಳ್ತಾನೆ ಅನ್ಸುತ್ತೆ, ಗೊತ್ತಿಲ್ಲ. ಈ ಒಂದು ಹಿಪ್ ಬೆಲ್ಟ್ ತಗೊಂಡ್ಬಂದಿದ್ದೀನಿ. ಎಸ್ಪೆಷಲಿ ಬ್ರೈಡಲ್ ಟೈಮ್ ಅಲ್ಲಿ ನಿಮಗೆ ಬೇಕೇ ಬೇಕು. ಅದು ಸ್ವಲ್ಪ ಕವರ್ ಡ್ಯಾಮೇಜ್ ಆಗ್ಬಿಟ್ಟಿತ್ತು ಅಂತ ಸೊ ಈ ರೀತಿ ತಗೊಂಡ್ಬಂದಿದ್ದೀನಿ. ಸೊ ನೋಡಿ, ಇದೂನು ಅಷ್ಟೇನೆ, ಗೋಲ್ಡನ್ ಬೀಡ್ಸ್ ಜೊತೆ ಚಿಕ್ಕ ಚಿಕ್ಕದು ಮುತ್ತಿನ ಬೀಡ್ಸ್ ಕೊಟ್ಟಿದ್ದಾನೆ. ಅಂಡ್ ಇದು ಬಂದ್ಬಿಟ್ಟು ಈ ನವಿಲಿನ ಪ್ಯಾಟರ್ನ್ ಅಲ್ಲಿ ಇದೆ. ಅಂಡ್ ಮಿಡಲ್ ಅಲ್ಲಿ ಲಕ್ಷ್ಮಿ ಇದೆ. ಇದು ಗೋಲ್ಡನ್ ಅಲ್ಲಿ ಫುಲ್ ತಗೊಂಡೆ. ಸೊ ನೋಡಿ ಚೆನ್ನಾಗಿದೆಯಾ? ಕಾಮೆಂಟ್ ಅಲ್ಲಿ ಕಮೆಂಟ್ ಹಾಕಿ. ಆ ನಂಗೆ ತುಂಬಾ ಇಷ್ಟ ಆಯ್ತು. ತುಂಬಾ ಕಲೆಕ್ಷನ್ಸ್ ಇತ್ತು, ಬಟ್ ನನ್ಗೆ ಫಸ್ಟ್ ನಾನು ಯಾವ್ದನ್ನ ಚೂಸ್ ಮಾಡ್ತೀನಿ, ಇಷ್ಟಪಡ್ತೀನಿ, ಅದನ್ನೇ ಲಾಸ್ಟ್ ಅಲ್ಲೂ ಎಷ್ಟೇ ನೋಡಿದ್ರು ತಗೊಳ್ಳೋದು. ಇದನ್ನ ಫಸ್ಟೇ ತೆಗ್ದಿಟ್ಕೊಂಡಿದ್ದೆ. ಸೊ ಇದನ್ನ ತಗೊಂಬಂದೆ. ಇದೊಂದು ಸೆಕೆಂಡ್ jewelry. Then next ಬಂದ್ಬಿಟ್ಟು ಒಂದು jewelry ತಗೊಂಬಂದಿದ್ದೆ. ಅದು ನಂಗೆ ಯಾಕೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ ಅಂತ ಇನ್ನೊಂದನ್ನ ನಾನು ಚೇಂಜ್ ಮಾಡ್ಕೊಳ್ಳೋಣ ಅಂತ ಚೇಂಜ್ ಮಾಡ್ಕೊಂಬಂದೆ. ಅವಾಗ ನಾನು ತಗೊಂಡಿದ್ದು ಬಂದ್ಬಿಟ್ಟು ಎಲ್ಲ ಬಾಕ್ಸಸ್ ಅಲ್ಲೇ ಇದೆ, ನಾನು ಇನ್ನೂ ಓಪನ್ ಮಾಡಿಲ್ಲ. ಸೊ ಬಂದ್ಬಿಟ್ಟು ಇದು ಚೋಕರ್ ಸೆಟ್ನ ನಾನು ತಗೊಂಡ್ಬಂದೆ. ವೆಯ್ಟ್ ವೆಯ್ಟ್ ಮಾಡಿ ಓಪನ್ ಮಾಡಿ ತೋರಿಸ್ತೀನಿ.
ಸೊ ನೋಡಿ, ಈ ರೀತಿ ಇದೆ ಇದು. ಇದು ಬಂದ್ಬಿಟ್ಟು ಚೋಕರ್ ಬರುತ್ತೆ ಅಂಡ್ ಇದು ಬಂದ್ಬಿಟ್ಟು ಹಾರದ ತರ ಬರುತ್ತೆ. ಇದು ತುಂಬಾ ಯುನಿಕ್ ಏನ್ ಅನ್ನಿಸ್ತು ಅಂತಂದ್ರೆ ಇಲ್ಲೆಲ್ಲ ಪರ್ಲ್ಸ್ ಇದೆ ರೆಡ್ ಕಲರ್ದು, ಅಂಡ್ ರಿಯಲ್ ಆಗಿ ಇನ್ನು ತುಂಬಾ ಚೆನ್ನಾಗ್ ಕಾಣುತ್ತೆ. ಸೊ ಈ ಸೆಟ್ ಅಂಡ್ ಇದಕ್ಕೆ ಬಂದ್ಬಿಟ್ಟು ಇದಿದೆ, ಇದು ಬೆಲ್ಟ್ ಈ ತರ ಇದೆ. ಬಟ್ ಇದಕ್ಕೆ ಮಾಂಗ್ಟಿಕ ಇದು ಸೆಟ್ ಅಲ್ಲಿ ಇಲ್ಲ ಅಂತ ಅಂದ್ರು, ಒಂದೊಂದ್ ಸೆಟ್ಗೆ ಬರಲ್ಲ ಅಂತ. ಸೊ ನಾನ್ ಹಂಗಾಗಿ ಆ ಇದಕ್ಕೆ ಮ್ಯಾಚ್ ಆಗೋ ತರ ಆ ಈ ಒಂದು ಮಾಂಗ್ಟಿಕನ ತಗೊಂಬಂದೆ. ಇದು ತೋರಿಸ್ತೀನಿ. ಎಲ್ಲದನ್ನು ಆಲ್ಮೋಸ್ಟ್ ನಂಗೆ ತುಂಬಾ ಇಷ್ಟ ಆಗೋದು ಈ ಪಿಕಾಕ್ ಡಿಸೈನು ಮತ್ತೆ ಟೆಂಪಲ್ jewelry ತರದ್ರಲ್ಲಿ ಅದು, ಮತ್ತೆ ತುಂಬಾ ಎಲಿಫೆಂಟ್ ಡಿಸೈನ್ ಎಲ್ಲ ಇತ್ತು, ಬಟ್ ಅದು ಹೆವಿ ಅನ್ನಿಸ್ತು ಅಂತ ನಾನು ಅದನ್ನ ತಗೊಂಡ್ಬರ್ಲಿಲ್ಲ. ಸೊ ನೋಡಿ, ಈ ಒಂದು ಮಾಂಗ್ಟಿಕ ತಗೊಂಬಂದೆ. ಅದಕ್ಕೆ ಮ್ಯಾಚಿಂಗ್ ತುಂಬಾ ಚೆನ್ನಾಗಿದೆ, ಸಿಮಿಲರ್ ಅಂತಾನೆ ಅನ್ಸುತ್ತೆ, ಅದಕ್ಕೇನೆ ಕೊಟ್ಟಿದ್ದಾರೇನೋ ಅಂತ. ಸೊ ಜಸ್ಟ್ ಹಂಗೆ ವೇರ್ ಮಾಡ್ತಾರೆ. ನಾನು ಫ್ರಂಟ್ ಕಟ್ ಮಾಡಿದೀನಲ್ಲ, ಸೊ ಹಂಗಾಗಿ ಅದು ಯಾವಾಗ್ಲೂ ಬಿಟ್ಕೊಳ್ತಾ ಇರುತ್ತೆ. ಸೊ ನೀವು ನೋಡ್ತಿರ್ಬೋದು, ಅದು ಹಾಕೊಳ್ತಕ್ಕೆ ಸರಿ. ಸಿ ನೋಡಿ, ಹಾ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದನ್ನ ನಾನು ಎಕ್ಸ್ಟ್ರಾ ತಗೊಂಡೆ. ಸಿ ನೋಡಿ, ತುಂಬಾ ಚೆನ್ನಾಗಿದೆ. ಇಲ್ಲೂ ಈ ರೀತಿ ರೆಡ್ ಅಂಡ್ ಗ್ರೀನ್ ಪರ್ಲ್ಸ್ ಕೊಟ್ಟಿದ್ದಾರೆ. ಸೊ then next ಇನ್ನೊಂದು ಮಾಂಗ್ ಟಿಕ್ಕನ ಎಕ್ಸ್ಟ್ರಾ ತಗೊಂಡೆ. ಅದು ಬಂದ್ಬಿಟ್ಟು ಯಾವ ರೀತಿ ಇದೆ ಅಂತಂದ್ರೆ ಆಲ್ಮೋಸ್ಟ್ ಸೇಮ್ ಲೆಂತ್ ಬರುತ್ತೆ, ಬಟ್ ಪ್ಯಾಟರ್ನ್ ಚೇಂಜ್ ಇದೆ. ಸೊ ಒಂದ್ ನಿಮಿಷ ತಗೊಳ್ಳಿ. ಸೊ ಈ ರೀತಿ ಇದು ಗ್ರೀನ್ ಬೀಡ್ಸ್ ಇರೋ ಅಂಥದ್ದು. ಸೊ ನೋಡಿ ಹಿಂಗಿದೆ. ಆ, ಇದನ್ನು ಅಷ್ಟೇ ತುಂಬಾ ಇಷ್ಟ ಆಯ್ತು. ಇದು ಸ್ವಲ್ಪ ಆಂಟಿಕ್ ತರ ಇದೆ, ಅದೇ ಅಂದ್ರೆ ಇವಾಗ ಸ್ವಲ್ಪ ಡಾರ್ಕ್ ಕಲರ್ಸ್ ಆಂಟಿಕ್ ಡಿಸೈನ್ಸ್ ಬರುತ್ತಲ್ಲ ಆ ರೀತಿ. ಸೊ ಇದೆರಡು ನೋಡಿ ಈ ರೀತಿ ಇದೆ. ಸಿ, ನಿಮ್ಗೆ ಯಾವ್ದು ಇಷ್ಟ ಆಯ್ತು ಕಮೆಂಟ್ ಹಾಕಿ. ಸೊ ಇದೆರಡಾಯ್ತು. Then next ಎರಡು jewelry ಬಂದ್ಬಿಟ್ಟು ಎಲ್ಲಾನು ಬಾಕ್ಸ್ಗಳಲ್ಲಿ ನೀಟಾಗಿ ಹಾಕೊಂಡ್ ಬಂದಿದ್ದೀನಿ. ಇದು ಒಂದ್ ಬಾಕ್ಸ್ ಒಳಗೆ ಒಂದ್ ಬಾಕ್ಸ್ ಇದೆ. ಸೊ ನೆಕ್ಸ್ಟ್ ಒಂದು jewelry ಬಂದ್ಬಿಟ್ಟು ಈ ರೀತಿ ಇರೋದು. ಒಂದ್ ನಿಮಿಷ ತೋರಿಸ್ತೀನಿ. ಇದೆಲ್ಲ ನಾನು ವೇರ್ ಮಾಡಿ ತೋರ್ಸಕ್ಕಾಗಲ್ಲ, because ಎಲ್ಲಾನು ಅವರು ಫುಲ್ಲು ನೀಟಾಗಿ ಈ ರೀತಿ ಎಲ್ಲ ಲಾಕ್ ಮಾಡಿ ಕೊಟ್ಟಿದ್ದಾರೆ ಹಂಗಾಗಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿ ಇದೆ. ಅದು ಸ್ವಲ್ಪ ವಿಡಿಯೋದಲ್ಲಿ ಹೆಂಗ್ ಅನ್ಸುತ್ತೆ ಅಂತ ಗೊತ್ತಾಗಲ್ಲ, ಬಟ್ ರಿಯಲ್ ಆಗಿ ತುಂಬಾ ದೊಡ್ಡದಾಗಿ ಅಂಡ್ ವೆಯ್ಟ್ ಇದೆ, ಚೆನ್ನಾಗಿದೆ. ಈ ಬೀಡ್ಸ್ ಬಂದ್ಬಿಟ್ಟು ಸ್ವಲ್ಪ ಪಿಸ್ತಾ ಗ್ರೀನ್ ಬರುತ್ತಲ್ಲ, ಆ ಪಿಸ್ತಾ ಗ್ರೀನ್ ಜೊತೆಗೆ ಮುತ್ತಿನಂತದ್ದು. ಇದು ಈ ರೀತಿ ಎರಡು ನೆಕ್ಲೆಸ್, ಒಂದ್ ಲಾಂಗ್ ಅಂಡ್ ಶಾರ್ಟ್ ಇರೋವಂಥದ್ದು. ಸೊ ಅದಕ್ಕೆ ಮ್ಯಾಚಿಂಗ್ ಅಲ್ಲಿ ಆ ಈ ರೀತಿ ಜುಮ್ಕಾ ಬಂದಿದೆ. ಇದು ತೋರಿಸ್, ಈ ರೀತಿ ಜುಮ್ಕಾ ಬಂದಿದೆ. ಅಂಡ್ ಅದಕ್ಕೇನೆ ಒಂದು ಈ ರೀತಿ, ಇದು ಸ್ವಲ್ಪ ಆಂಟಿಕ್ ಅಂತ ಅನ್ಸುತ್ತೆ. ಆ, ಈ ರೀತಿ ಒಂದು ಮಾಂಗ್ ಟಿಕ್ಕ ಬಂದಿದೆ. ಸೊ ಅಂಡ್ then ಅದಕ್ಕೆ ಬಂದ್ಬಿಟ್ಟು ಹಿಪ್ ಬೆಲ್ಟ್ ಈ ರೀತಿ ಕೊಟ್ಟಿದ್ದಾರೆ. ಸೊ ರಿಯಲ್ ಆಗಿ ತುಂಬಾ ಚೆನ್ನಾಗ್ ಅನ್ಸುತ್ತೆ ವಿಡಿಯೋಗಿಂತನೂ. Then next ಒಂದು ಬಂದ್ಬಿಟ್ಟು ಎಲ್ಲ ಬಾಕ್ಸ್ಗಳು. ನೆಕ್ಸ್ಟ್ ಬಂದ್ಬಿಟ್ಟು ಇಯರ್ ಹಿಂದೆ ಹಾಕ್ತಿವಲ್ಲ, ಸೊ ಇಯರಿಂಗ್ಸ್ ಹಿಂದೆ ಆ, ಮುಹೂರ್ತಮ್ ಟೈಪ್ ಟೈಮಲ್ಲೆಲ್ಲಾನು, ಸೊ ಅದಕ್ಕೆ ಅಂತ ಈ ರೀತಿ ತಗೊಂಬಂದಿದ್ದೀನಿ. ಇದನ್ನು ಅಷ್ಟೇ ಮುತ್ತಿಂದು. ಆ, ಬೇರೆ ತರದ್ದೆಲ್ಲಾನು ಹುಡುಕ್ತೆ, ಬಟ್ ಅಲ್ಲಿ ಅವಾಗ ಕಲೆಕ್ಷನ್ಸ್ ಬಂದಿರ್ಲಿಲ್ಲ. ನಾನು ಒಂದು jewelry ಎಕ್ಸ್ಚೇಂಜ್ ಮಾಡಕ್ ಹೋದಾಗ ಬೇರೆ ವೆರೈಟಿ ಬಂತು. ಬಟ್ ಇದು ನಂಗೆ ಮುತ್ತಿನ ತುಂಬಾನೇ ಇಷ್ಟ ಆಯ್ತು, ಸಖತ್ತಾಗಿ ಕಾಣುತ್ತೆ. ಸೊ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಈ ಒಂದು ಇಯರಿಂಗ್ಸ್ ಸೈಡ್ ತಗೊಂಡ್ಬಂದೆ. ತುಂಬಾ ಚೆನ್ನಾಗಿದೆ. ನಾನು ನೆಕ್ಸ್ಟ್ ಟೈಮ್ ಬ್ರೈಡಲ್ ವರ್ಕ್ ಹೋದಾಗ ಇನ್ ಕೇಸ್ ಆದ್ರೆ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ, ವಿಡಿಯೋಸ್ ನಾನು ಆ್ಯಡ್ ಮಾಡ್ತೀನಿ. ಸೊ then next ಒಂದು ಬಂದ್ಬಿಟ್ಟು ಈ ಒಂದು ಸೆಟ್. ಇದು ಬಂದ್ಬಿಟ್ಟು ಹಾಫ್ ಸೆಮಿ bridal set. ಇದು ಬಂದ್ಬಿಟ್ಟು ಜಸ್ಟ್ ಒಂದ್ ನೆಕ್ಲೆಸ್ ಮತ್ತೆ ಒಂದ್ ಲಾಂಗ್, ಅದಕ್ಕೆ ಜಸ್ಟ್ ಇಯರಿಂಗ್ಸ್ ಬರುತ್ತೆ. ಇದಕ್ಕೆ ನಾವು ಮ್ಯಾಚಿಂಗ್ ಅಲ್ಲಿ ಮಾಂಗ್ ಟಿಕ್ಕ ಮತ್ತೆ ಹಿಪ್ ಬೆಲ್ಟ್ ತಗೊಳೋ ಅಂತದ್ದು. ಇದು ಸ್ವಲ್ಪ ಕಾಸ್ಟ್ಲಿ ಇತ್ತು ಎಲ್ಲದಕ್ಕಿಂತ. ತುಂಬಾ ಚೆನ್ನಾಗಿದೆ ಅಂಡ್ ವೆಯ್ಟ್ ಸಹನೂ ಇದೆ. ನಾನು ಹಂಗೆ ಜಸ್ಟ್ ಓಪನ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಅಲ್ಲಿ ನಾನು ಯಾವಾಗ್ಲಾದ್ರೂ ವೇರ್ ಮಾಡಿ ನಿಮ್ಗೆ ಪ್ರತಿಯೊಂದು ತೋರಿಸ್ತೀನಿ. ಇವಾಗ ತೋರ್ಸೋದಕ್ಕಾಗಲ್ಲ, ಟೈಮ್ ಇಲ್ಲ. ಸೊ ಜಸ್ಟ್ ಕಲೆಕ್ಷನ್ಸ್ ತೋರಿಸ್ಬೇಕು shopping ಅಂತ ಅನ್ಕೊಂಡು. ಸೊ ನೋಡಿ, ಇದಂತೂ ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ಸಖತ್ತು ಇಷ್ಟ ಆಗಿ ತಗೊಂಡಿದ್ದು. ಇದ್ರಲ್ಲಿ ಬಂದ್ಬಿಟ್ಟು ಗ್ರೀನ್ ಪರ್ಲ್ ಈ ತರದ್ದು ಇತ್ತು ಮುತ್ತಿನ ಜೊತೆಗೆ, ಬಟ್ ನನ್ಗೆ ಗೋಲ್ಡನ್ನೇ ಬೇಕು ಅಂತ ತಗೊಂಡೆ. ಸೊ ತುಂಬಾ ವೆಯ್ಟ್ ಇದೆ ಅಂಡ್ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಬ್ರೈಡಲ್ ಟೈಮ್ ಅಲ್ಲಿ. ಸೊ ಅದಕ್ಕೆ ಈ ರೀತಿ ಮ್ಯಾಚಿಂಗ್ ಅಲ್ಲಿ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಸೊ ನೋಡಿ, ಇದನ್ನು ಅಷ್ಟೇನೆ ಸ್ವಲ್ಪ ಡಿಫ್ರೆಂಟ್ ಅನ್ನೋ ತರ ಇದೆ. ಈ ರೀತಿ ತ್ರೀ ಸ್ಟೆಪ್ಸ್ ಇರೋ ತರ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಷ್ಟೆಲ್ಲ shopping ಮಾಡ್ಕೊಂಡ್ ಬಂದೆ. ಆ ಕಲೆಕ್ಷನ್ಸ್ ಅಂತೂ ನಿಜವಾಗ್ಲೂ ಅಲ್ಟಿಮೇಟ್ ಇತ್ತು. ಅಲ್ಲಿ ಹೋದಾಗ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ತಗೊಂಡೆ, ಬಟ್ ಎಡಿಟ್ ಎಲ್ಲ ಹಾಕಕ್ ಆಗ್ಲಿಲ್ಲ. ನೋಡೋಣ, ಯಾವ್ದಾರ ಡೈಲಿ ವ್ಲಾಗ್ ಇದ್ದಾಗ ಸ್ವಲ್ಪ ಕಲೆಕ್ಷನ್ಸ್ ಗಳದ್ದು ವಿಡಿಯೋ ಹಾಕ್ತೀನಿ. ಅಂಡ್ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಯಾವ jewelry ಇಷ್ಟ ಆಯ್ತು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಹಾಕಿ. ಹೋಪ್ ನಿಮ್ಗೆ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಆ ತುಂಬಾ thanks. And ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ, ಏನಾದ್ರೂ ಕ್ವೈರೀಸ್ ಇದ್ರೆ ಅಥವಾ ನಿಮ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಬೇಕಿದ್ರೆ ನಾನು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಹಾಕಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಎಲ್ರಿಗೂ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.